ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಕಾಟೇರ ಇದೇ ವರ್ಷ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅನೌನ್ಸ್ ಮಾಡಿದ್ವಿ ನಾವು ಈ ಡೇಟ್ನ ಸೊ ಎಲ್ಲರಿಗೂ ಒಂದು ಏನಿದು ಒಂದು ತಿಂಗಳು ಅಷ್ಟಿದೆ ಸಾಕಾಗತ್ತಾ ನೀವು ಪಿಕ್ಚರ್ ರೆಡಿ ಇದೆಯಾ ಇನ್ನೊಂದು ಮತ್ತೊಂದು ಈ ಥರದೇ ಒಂದು ಎಲ್ಲ ಇತ್ತು ನಿಮಗೆ ಚಾಲೆಂಜಿಂಗ್ ಅನ್ಸಲ್ವಾ ಇದು ಅಂತಂದ್ಬಿಟ್ಟು ಅಂತ ನಾನು ನಾನು ಫಸ್ಟ್ ಅನ್ಕೊಂಡಿದ್ದೇನೆ ಚಾಲೆಂಜಿಂಗ್ ಸ್ಟಾರ್ ಪಿಕ್ಚರ್ ಮಾಡ್ತಾ ಇದ್ದೀನಿ ನಾನು ಈ ಚಾಲೆಂಜಸ್ ಎಲ್ಲ ಯಾವುದು ನನಗೆ ಅಂತಾನೆ ನಾನು ಫಸ್ಟ್ ನನ್ನ ತಲೆಗೆ ಬಂದಿದೆ ನನಗೆ ಈ ಸ್ಕ್ರಿಪ್ಟು ನಾನು ಪ್ರತಿ ಒಂದು ಸತಿನೂ ದರ್ಶನ್ ಸರ್ ಪಿಕ್ಚರ್ ಮಾಡ್ಬೇಕಾದ್ರೆ ನನಗೊಂದು ಚಾಲೆಂಜ್ ಇರುತ್ತೆ ಯಾಕಂದ್ರೆ ಅವರು ಇಲ್ಲಿವರೆಗೂ ಮಾಡದಿರೋ ಪಾತ್ರಗಳಿಲ್ಲ ಅವ್ರು ರಿಮೋಟ್ ಮಾಡದಿರೋ ಎಮೋಷನ್ಸ್ ಇಲ್ಲ ಅಂಡ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ಅವರೊಂದು ಒಂದು ವಿಶಾಲು ಸಮುದ್ರ ಐತೆ ಹಾಗೆ ಎಷ್ಟು ಕೆಪಾಸಿಟಿ ಸೊ ಇಟ್ಕೊಳಕಾಗತ್ತೆ ಬರ್ಕೋಬೇಕಾದ್ರೆ ಇರುತ್ತೆ ಅಷ್ಟೇ ಇರೋದು ಅಂತ ಸೊ ಪ್ರತಿ ಸತಿ ಬರೀಬೇಕು ಅಂತ ಅಷ್ಟು ಒಂದು ಜವಾಬ್ದಾರಿ ಇರುತ್ತೆ ಅಷ್ಟು ಚಾಲೆಂಜಸ್ ನನಗೆ ಯಾವಾಗ್ಲೂ ಇರುತ್ತೆ ಅಂಡ್ ಯಾವಾಗ ಈ ಸ್ಕ್ರಿಪ್ಟ್ ನಾವು ಬರ್ಕೊಂಡ್ವಿ ನಾನು ಜಡೇಶ್ ಬರದ್ಮೇಲೆ ಸಾರ್ ಹೇಳಕಿನ್ನ ಮುಂಚೆನೆ ನಮ್ಗೆ ಯೋಚನೆ ಇದೇನು ಈ ತರದೊಂದು ತೀರಾ ಔಟ್ ಆಫ್ ದಿ ಬಾಕ್ಸ್ ಏನೋ ಹೇಳ್ತಾ ಇದೀವಿ ಸಾರ್ಗೆ ಹೆಂಗೆ ಜಡೇಶ್ ಇದು ಬಿ ಏನ್ ಅನ್ಕೊಂಬಿಡ್ತಾರೆ ಇವನೇನು ಹಿಂಗೆ ಯೋಚನೆ ಮಾಡ್ತೀಯಾ ನನಗೆ ಅಂತ ಅವ್ರನ್ನೋ ಹಂಗೆ ಅನ್ಕೊಬಿಡ್ತಾರೆ ಎಷ್ಟೊಂದು ನಮ್ಮ ತಲೆಯಲ್ಲಿ ಬಿಯರ್ಡ್ ಐಡಿಯಾಸ್ ಬರ್ತಾ ಇತ್ತು ಬಟ್ ಏನೋ ಒಂದು ಒಂದು ಧೈರ್ಯ ನನಗೆ ಸರಿ ಆಯ್ತು ಹೋಗಿ ಕತೆ ಹೇಳೋಣ ಯಾಕಂದ್ರೆ ಈ ಸ್ಕ್ರಿಪ್ಟು ಹೆಂಗಿದೆ ಅಂತಂದರೆ ಒಬ್ಬ ಕಮರ್ಷಿಯಲ್ ಹೀರೋಗೆ ಏನು ಬೇಕು ಆ ಎಲಿಮೆಂಟ್ಸ್ ಇಟ್ಕೊಂಡು ಅಗೇನ್ ಒಂದು ಕಾಂಟೆಂಟ್ ಸಿನಿಮಾಗೆ ಏನು ಬೇಕು ಅದನ್ನು ಇಟ್ಕೊಂಡು ಬ್ಲೆಂಡ್ ಮಾಡಿಕೊಂಡು ಈ ಹಗ್ಗದ ಮೇಲೆ ನಡೆಯೋದು ಅಂತ ಹೇಳ್ತಾರಲ್ಲ ಆ ಥರದೊಂದು ಜರ್ನಿ ಇದು ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಕತೆ ಹೇಳಿ ಈ ಸಿನಿಮಾ ಜರ್ನಿ ಶುರು ಮಾಡಿದ್ರು ಮೇಲೆ ನಡೆಯೋಕೆ ಶುರು ಅದು ಫಸ್ಟ್ ಸ್ಟೇಜ್ ಹೇಳ್ಬೇಕಾದ್ರೆ ಭಯ ಆಯ್ತು ಸೆಕೆಂಡ್ ಸ್ಟೇಜ್ ಮೂರನೇ ಏಜ್ ಹೆಂಗ ಹೋಗ್ತಾ ಇದ್ ಆರಾಮ ನಡೀತಾ ಇದ್ ಈಸಿ ಆಗಿದೆಯಲ್ಲ ಅನ್ಸಪ್ ಶುರು ಆಗಿತ್ತು ಒಂದು ಅರ್ಧ ದಾರಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ ಯಾಕೆ ಅಷ್ಟು ಈಸಿ ಆಗಿದೆಯಲ್ಲ ಅಂತಂದ್ರೆ ನನಗೊಂದ್ ಕಡೆ ದರ್ಶನ್ ಸರ್ ಕೈ ಹಿಡ್ಕೊಂಡಿದಾರೆ ಇನ್ನೊಂದು ಕಡೆ ರಾಕ್ಲೈನ್ ಸರ್ ಕೈ ಹಿಡ್ಕೊಂಡಿದ್ದಾರೆ ಸೊ ಅಷ್ಟು ಈಸಿಯಾಗಿ ನಾನು ಈ ರೂಟರ್ ಕರ್ಕೊಂಡ್ ಬಂದ್ರು ಅಂಡ್ ಹಗದಿಂದ ಎಲ್ಲೋ ಬೀಳಬಾರ್ದು ಅನ್ನೋದಕ್ಕೆ ಕೆಳಗಡೆ ಒಂದು ಕುಶನ್ ತರ ನಾನು ಇಡೀ ತಂಡ ಒಂದು ಸೇಫ್ಟಿಲ್ ಇತ್ತು ಸೊ ಹಿಂಗಾಗಿ ಈ ಜರ್ನಿ ಇಷ್ಟು ಈಸಿಯಾಗಿ ನಮಗೆ ಮುಗಿಸ್ಕೊಂಡ್ ಬಂದ್ವಿ ನಾವು ಇಲ್ಲ ಅಂದ್ರೆ ಇಟ್ಸ್ ವೆರಿ ವೆರಿ ಡಿಫಿಕಲ್ಟ್ ಸಬ್ಜೆಕ್ಟ್ ಟು ಎಕ್ಸಿಕ್ಯೂಟ್ ಹಂಗಿತ್ತು ವೆರಿ ಸೆನ್ಸಿಟಿವ್ ಸ್ಕ್ರಿಪ್ ಟು ಎಕ್ಸಿಕ್ಯೂಟ್ ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಸಿನಿಮಾನೂ ಅಲ್ಲ ನೀವು ನಾವು ನಾಡಿದ್ದು ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ ಹದಿನಾರನೇ ತಾರೀಕು ಟ್ರೈಲರ್ ಲಾಂಚ್ ಮಾಡ್ತಿದೀವಿ ಆ ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನು ಅನ್ನೋದು ಆ ಟ್ರೈಲರ್ ಪೂರ್ತಿ ನೋಡಿ ನಿಮಗೆ ನಾವು ಯುವತಿನವ್ರಿಗೆ ಹೇಳದೇ ಒಂದು ಸರ್ಪ್ರೈಸ್ ಆ ಟ್ರೈಲರ್ನಲ್ಲಿ ಇದೆ ಸೊ ಆ ಫುಲ್ ಟ್ರೈಲರ್ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ತದೆ ಏನು ಸರ್ಪ್ರೈಸ್ ಈ ಸಿನಿಮಾ ಏನು ಹೇಳಿದೀವಿ ನಾವು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಸೊ ಸಿಕ್ಸ್ಟೀನ್ತ್ ಗೆ ಟ್ರೈಲರ್ ಲಾಂಚ್ ಆಗುತ್ತೆ ಅಂಡ್ ನನ್ನ ಅಂಡ್ ಒಂದತ್ತು ನಾನು ಧೈರ್ಯವಾಗಿ ಹೇಳ್ಬೋದು ಈ ಸಿನಿಮಾ ಒಂದು ಒಂದು ಪ್ರೌಡ್ ಫೀಲಿಂಗ್ ಅಂತ ಕೊಟ್ಟೆ ಕೊಡುತ್ತೆ ಯಾರೇ ಸಿನಿಮಾ ನೋಡ್ಕೊಂಡು ಆಚೆ ಬರಬೇಕಾದ್ರೆ ಕನ್ನಡದಲ್ಲಿ ಈ ಒಂದು ಸಿನಿಮಾ ಈ ಒಂದು ಪ್ರಯತ್ನ ಈ ತರದ್ ಒಬ್ಬ ಸ್ಟಾರ್ ಪ್ರಯತ್ನ ಪಟ್ಟಿದ್ದಾರೆ ಇದನ್ನ ಅನ್ನೋದೇ ಒಂದು ಈ ಸಿನಿಮಾದ ಹೈಲೈಟ್ ಆಗುತ್ತೆ ಯಾಕಂತಂದ್ರೆ ಶ್ರುತಿ ಮೇಡಮ್ ಅವಲ್ಲ ಹೇಳಿದ್ರು ಸಾರ್ ದರ್ಶನ್ ಸರ್ ಫೈಟ್ಸ್ ಇನ್ನೊಂದು ಯಾಕಂದ್ರೆ ನಾನು ಹೇಳ್ತಾ ಇರ್ತೀನಿ ದರ್ಶನ್ ಸರ್ ಯಾವಾಗಲೂ ಬಸ್ ನೀವು ಒಂದು ಐವತ್ತೈದು ಸಿನ್ಮಾ ಅಂತ ಲೆಕ್ಕಕ್ಕೆ ಒಂದೊಂದು ಸಿನಿಮಾದಲ್ಲಿ ನಾಲ್ಕು ನಾಲ್ಕು ಫೈಟ್ ಅಂತ ಹಾಕಿದ್ರು ನೀವು ಯಾವ್ದು ಫೈಟ್ ಪಾಸ್ಕಿನ್ ಜಾಸ್ತಿ ಫೈಟ್ಸ್ ನೀವೇ ಮಾಡಿರ್ತೀರಾ ಅಂತ ಹೇಳ್ಬಿಟ್ಟು ಅಂತ ಯಾಕಂದ್ರೆ ಒಂದ್ ಒಂದು ಫೈಟ್ ನಡೀತಾ ಇರ್ಬೇಕಾದ್ರೆ ಅಷ್ಟೇ ನಾನೆಲ್ಲೋ ಕೇಳಿದ್ದೆ ತಮಿಳಲ್ಲಿ ತಮಿಳ್ ವಿಜಯ್ ಸರ್ ಡ್ಯಾನ್ಸ್ ನಡಿಬೇಕಾದ್ರೆ ಅವರು ರಿಹೇರ್ಸಲ್ಲೇ ಮಾಡಲ್ಲ ಅಂತೆ ಈಗ ನೋಡ್ತಾ ಕೂತಿರ್ತಾರೆ ಸರಿ ಓಕೆ ಟೇಕ್ ಮಾಡೋಣ ಅಂತ ಅಂದ್ಬಿಟ್ಟು ಹಂಗ ಸರ್ ಮಾನಿಟರ್ ಹಂಗೇನಿಲ್ಲ ಬಟ್ ಟೇಕ್ ಅಂತ ಕೇಳಿದ್ದೆ ಸೇಮ್ ನಾನು ದರ್ಶನ್ ಸರ್ ಅಲ್ಲಿ ನೋಡಿರೋದು ಫೈಟ್ ನಡೀಬೇಕಾರೆ ಕೂತಿರ್ತಾರೆ ಅಲ್ಲೊಂದಷ್ಟು ಕ್ರೈನು ಗೀನು ಡಿಸ್ಟರ್ಬೆನ್ಸ್ ಏನಾದ್ರು ಇರಲಿ ಯಾರೋ ನಮ್ಮ ಯಾರೋ ಬಂದು ಅಥವಾ ಫೈಟರ್ ಕಡೆ ಯಾರು ಬಂದು ಸರ್ ರೆಡಿ ಸರ್ ಅಂತಂದ್ರೆ ಮಾಡೋಣ ಟೇಕ್ ಮಾಡೋಣ ಕರ್ಕೊಂಡು ಹೋದ್ರೆ ಅವರೇ ಒಂದು ನೈಂಟಿ ಪರ್ಸೆಂಟ್ ಒಂದು ಮಾಡಿರ್ತಾರೆ ಮಾಡ್ಬಿಟ್ಟು ಅದು ಬರ್ತಾರೆ ಅಷ್ಟು ಪರ್ಫೆಕ್ಟ್ ಸ್ಟಂಟ್ಸ್ ಮಾಡಬೇಕಾದ್ರೆ ಸೊ ಈ ಸಿನಿಮಾದಲ್ಲಿ ಇರುವಂತ ಆಕ್ಷನ್ಸ್ ಆಗಿರ್ಬೋದು ಅಥವಾ ಎಲ್ಲಾನು ಅಷ್ಟು ಈಸಿ ಆಗಿದ್ರೆ ಈ ಸಿನಿಮಾದ ಇನ್ನೊಂದು ಸ್ಟ್ರೆಂತ್ ಎಮೋಷನ್ಸ್ ಅಷ್ಟು ಅದ್ಭುತವಾಗಿ ದರ್ಶನ್ ಸರ್ ಜೊತೆ ಅಷ್ಟು ಜನ ಆಕ್ಟರ್ಸ್ ಇಲ್ಲಿರೋರು ಯಾರು ನೋಡಿಲ್ದೇ ಸಕ್ಸಸ್ ಅಲ್ಲ ನಾವುಗಳು ಹೊಸರು ನಮಗೆ ಸಕ್ಸಸ್ ಅಥವಾ ಇನ್ನೊಂದೇನೋ ಇದು ಹೊಸ ಪ್ರಪಂಚ ಅದು ಅವಿ ಸರ್ ಆಗಿರ್ಬೋದು ಕುಮಾರ್ ಗೋವಿಂದ್ ಸರ್ ಆಗಿರ್ಬೋದು ಶ್ರುತಿ ಮೇಡಮ್ ಆಗಿರ್ಬೋದು ಇವರು ಪದ್ಮವಸಂತಿ ಮೇಡಮ್ ಬಿರಾದರ್ ಸರ್ ಇವರೆಲ್ಲ ನೋಡಿಲ್ದೇರು ಸಕ್ಸಸ್ ಅಲ್ಲ ಇನ್ಕ್ಲೂಡಿಂಗ್ ದರ್ಶನ್ ಸರ್ ರಾಕ್ಲೆ ಸರ್ ಬಟ್ ಅವ್ರುಗಳೇ ಅದ್ರ ಬಗ್ಗೆ ಹೇಳ್ತಾರೆ ಅವ್ರುಗಳೇ ಅದ ಅದು ಖುಷಿ ಕೊಡ್ತಾ ಇದೆ ಅಂತಂದ್ರೆ ಇಟ್ ಇಸ್ ಓನ್ಲಿ ಬಿಕಾಸ್ ಆಫ್ ದ ಸ್ಕ್ರಿಪ್ಟ್ ಆ ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿ ಬಂದಿದ್ದಕ್ಕೆ ಅವರೆಲ್ಲಾರ್ಗು ಅದು ಅದು ಮಾತಾಡಿಸ್ತಾ ಇದೆ ಸೊ ನಮ್ ನಮ್ ಒಂದೇ ಒಂದು ಕಾನ್ಫಿಡೆನ್ಸ್ ಏನು ಈ ಸಿನಿಮಾ ತರ್ಟಿ ಡೇಸ್ ಒಳಗಡೆ ರಿಲೀಸ್ ಆಗ್ತಾ ಇದೆಯೋ ಬೇರೆ ಫಿಲಮ್ಸ್ ಬರ್ತಾ ಇದೆಯೋ ಬರ್ತಾ ಇದೆಯೋ ಅದು ಯಾವುದೂ ನನ್ನ ನನ್ನ ತಲೆದಂತೂ ಇಲ್ಲ ನನ್ನ ರಾಕ್ಲೆನ್ಸ್ ಅಂತ ಕೇಳಿದ ಅವ್ರು ಒಂದೇ ಅಮ್ಮ ಈ ವರ್ಷ ಎಂಡಲ್ಲಿ ಒಂದು ಒಳ್ಳೆ ಸಿನಿಮಾ ದೊಡ್ಡ ಹಿಟ್ಟಾಗತ್ತಮ್ಮ ಅದು ಆಗಬೇಕು ನಮಗೆ ನೀನು ತಲೆ ಕೆಟ್ಟಿಸ್ಕೋಬೇಡ ಅದನ್ನೆಲ್ಲ ಈ ಸಿನಿಮಾ ನೀನು ಇಪ್ಪತ್ತೊಂಬತ್ತು ನಾವು ರಿಲೀಸ್ ಮಾಡೋಣ ನಾನು ಎಲ್ಲ ಸಪೋರ್ಟ್ ನೀವು ನಿಂತ್ಕೋತೀನಿ ಅಂತಂದರು ಸೊ ಅದಕ್ಕಾಗಿ ಆ ಡೇಟಿಗೆ ಬರ್ತಿದ್ವಿ ವರ್ಷದ ವರ್ಷದ ಎಂಡಿಗೆ ಒಂದು ಕನ್ನಡದಲ್ಲಿ ಒಂದು ಪ್ರೌಡ್ ಫೀಲಿಂಗ್ ಕೊಡಬೇಕು ಮತ್ತೆ ಈ ವರ್ಷ ನಮಗೆ ಅನ್ಕೊಂಡಾಗ ಆಗಿಲ್ಲ ಅಂತಂದ್ರು ಕನ್ನಡ ಇಂಡಸ್ಟ್ರಿ ಮತ್ತೆ ಟಾಪಿಕ್ ಬರಬೇಕು ಅನ್ನೋ ಥರದ್ದು ಒಂದು ಕಂಟೆಂಟ್ ಮಾಡಿದ್ದೀವಿ ಅನ್ನೋ ನಮಗೆ ನಂಬಿಕೆ ಇದೆ ಸೊ ಆ ನಿಟ್ಟಿನಲ್ಲಿ ಡಿಸೆಂಬರ್ ಟ್ವೆಂಟಿ ನೈನ್ತ್ಗೆ ಈ ಸಿನಿಮಾ ರಿಲೀಸ್ ಆಗ್ತಿದೆ ಆ್ಯಂಡ್ ಟ್ರೈಲರ್ ರಿಲೀಸ್ ಆದ್ಮೇಲೆ ನಾನು ಸಿನಿಮಾ ಬಗ್ಗೆ ಚೂರು ನಾನು ಶೇರ್ ಮಾಡ್ಕೋಬಹುದು ಅಂಡ್ ಒಂದ್ಸಗೆ ನಾನು ಈ ವೇದಿಕೆಯಲ್ಲಿ ಎಲ್ಲರ್ಗು ಥ್ಯಾಂಕ್ಸ್ ಹೇಳ್ತೀನಿ ಅಂಡ್ ನನ್ನ ಸ್ಟ್ರೆಂತ್ ಆಗಿರುವಂತ ದರ್ಶನ್ ಸರಿ ನಾನು ಸ್ಪೆಷಲ್ ಥ್ಯಾಂಕ್ಸ್ ನಾನು ಯಾವಾಗಲೂ ಹೇಳ್ತೀನಿ ಥ್ಯಾಂಕ್ ಯು ಒಂದ್ಸರಿ ಥ್ಯಾಂಕ್ ಯು